ಮಹಿಳೆಯರಿಗೆ ಪಂಗನಾಮ ಹಾಕಿ ಸಂಘಗಳ ಹಣವನ್ನ ದೋಚಿಕೊಂಡು ಪರಾರಿ. ಸುಮಾರು ತೊಂಬತ್ತು ಮಹಿಳೆಯರಿಗೆ ಪಂಗನಾಮ ಹಾಕಿದ ಗಂಡ ಹೆಂಡತಿ. ಹಣ ದೋಚಿಕೊಂಡು ಹೋಗಿರುವವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲು ಆಗ್ರಹ. ಹೌದು, ಸುಮಾರು ತೊಂಬತ್ತು ಮಹಿಳೆಯರಿಗೆ ವಿವಿಧ ಖಾಸಗಿ ಸಂಘಗಳಲ್ಲಿ ಸದಸ್ಯರನ್ನಾಗಿ ಮಾಡಿ ಅವರಿಂದ ಸುಮಾರು ತೊಂಬತ್ತು ಲಕ್ಷಕ್ಕಿಂತ ಹೆಚ್ಚು ಹಣ ದೋಚಿ ಪರಾರಿಯಾಗಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಿದ್ದಿಮಠ ಗ್ರಾಮದಲ್ಲಿ ನಡೆದಿದೆ. ಏನಿದು ಘಟನೆ ಅಂತೀರಾ? ಚಿಂತಾಮಣಿ ತಾಲೂಕಿನ ಕಸಬ ಹೋಬಳಿ ದೊಡ್ಡಗಂಜೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿದ್ದಿಮಠ ಗ್ರಾಮದ ಧರ್ಮಸ್ಥಳ ಸಂಘ, ಆರ್ಬಿಎಲ್ ಸಂಘ, ಭಾರತ್ ಸಂಘ, ಗ್ರಾಮೀಣ ಕೋಟ ಸಂಘ, ಸ್ಪಂದನ ಸಂಘ, ಐಡಿಎಫ್ಸಿ ಸಂಘ ಸೇರಿದಂತೆ ವಿವಿಧ ಖಾಸಗಿ ಸಂಘಗಳಲ್ಲಿ ಸದರಿ ಗ್ರಾಮದ ಸೈಯದ್ ಇಶ್ರತ್ ಕೋಮ್ ಸೈಯದ್ ಮುಷೀರ್ ಪಾಷಾ ಎಂಬುವರು ಮುಖಂಡತ್ವ ವಹಿಸಿದ್ದು, ಗ್ರಾಮದ ಸುಮಾರು ತೊಂಬತ್ತಕ್ಕಿಂತ ಹೆಚ್ಚು ಮಹಿಳೆಯರಿಗೆ ಖಾಸಗಿ ಸಂಘಗಳಿಂದ ಬಂದಿದ್ದ ಹಣವನ್ನ ಸುಮಾರು ತೊಂಬತ್ತು ಮಹಿಳೆಯರಿಗೆ ಟೋಪಿ ಹಾಕಿ ರಾತ್ರೋರಾತ್ರಿ ದೋಚಿಕೊಂಡು ಪರಾರಿಯಾಗಿದ್ದಾರೆ. ಸದರಿ ಗ್ರಾಮದವರು ಕಳೆದ ಹದಿನೈದು ದಿನಗಳಿಂದ ಹಣ ದೋಚಿಕೊಂಡು ಹೋಗಿರುವ ಸೈಯದ್ ಇಶ್ರತ್ ಕೋಮ್ ಸೈಯದ್ ಮುಷೀರ್ ಪಾಷಾ ಹುಡುಕಾಟ ನಡೆಸಿದ್ರೂ ಅವರ ಸುಳಿವು ಸಿಗದೇ ಇರುವ ಕಾರಣಕ್ಕೆ ವಂಚನಕ್ಕೆ ಒಳಗಾದ ಸುಮಾರು ತೊಂಬತ್ತಕ್ಕಿಂತ ಹೆಚ್ಚು ಮಹಿಳೆಯರು ಇಂದು ಗ್ರಾಮಾಂತರ ಠಾಣೆಗೆ ಬಂದು ಲಿಖಿತ ಮೂಲಕ ಸಂಘಗಳ ಹಣವನ್ನು ದೋಚಿಕೊಂಡು ಹೋಗಿರುವವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸುವಂತೆ ಲಿಖಿತ ಮೂಲಕ ದೂರನ್ನ ನೀಡಿದ್ದಾರೆ. ಈ ವೇಳೆ ಮಾತನಾಡಿದ ಗೋಹಾರ್ ಯಾಸ್ಮೀನ್, ಹರ್ಷಿಯಾ ಬೇಬಿಜಾನ್, ಸುಮಾರು ಎರಡು ಮೂರು ತಿಂಗಳುಗಳಿಂದ ಗ್ರಾಮದ ಸೈದಾ ಇಶ್ರಾತ್ ಕೋಮ್ ಸೈಯದ್ ಮುಷೀರ್ ಪಾಷಾರವರು ನಮಗೆ ವಿವಿಧ ಸಂಘಗಳಲ್ಲಿ ಸಾಲ ಕೊಡಿಸುವುದಾಗಿ ಹೇಳಿ ನಮ್ಮ ಆಧಾರ್ ಕಾರ್ಡ್ ಮತ್ತು ವಿವಿಧ ದಾಖಲೆಗಳನ್ನು ನಮ್ಮಿಂದ ಪಡೆದು ಖಾಸಗಿ ಸಂಘಗಳಿಂದ ಸುಮಾರು ತೊಂಬತ್ತು ಲಕ್ಷಕ್ಕಿಂತ ಹೆಚ್ಚು ಬಂದ ಹಣವನ್ನು ದೋಚಿಕೊಂಡು ಪರಾರಿಯಾಗಿದ್ದಾರೆ. ಖಾಸಗಿ ಸಂಘಗಳಲ್ಲಿ ಹಣ ವಸೂಲಿ ಮಾಡಲು ಬರುವ ಅಧಿಕಾರಿಗಳು ಹಾಗೂ ದೋಚಿಕೊಂಡು ಒಂದಾಗಿ ಕೃತ್ಯ ಮಾಡಿರುವುದಾಗಿ ಅನುಮಾನವಿದೆ. ಕೂಡಲೇ ಪೊಲೀಸ್ ಇಲಾಖೆ ತನಿಖೆ ನಡೆಸಿ ಇವರುಗಳ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಹುಸ್ಮಾ, ಹಸೀನಾ ತಾಜ್, ಶಾಜಿಯಾ, ಸಲ್ಮಾ ಖಾನಂ, ಸುಮೇರಾ ತಾಜ್, ನಕೀನಾ ತಾಜ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಯಾವ ఊరు మీది?
సిద్దిమట్ట.
ఏం తొందర ఏమైంది?
మా సంఘం ఎత్తుకొని ఇష్రత్ సయ్యద్ ఇష్రత్ సంఘం కాసులు ఎత్తుకొని అంతా ఊరు పెట్టేసి వెళ్ళిపోయింది.
ఎంత దుడ్లు ఎంత?
నాలుగు లక్షలు.
అంతా టోటల్ ఎన్ని జనాలది ఏం
ఎనభై జనాలు సార్.
ఎన్ని దుడ్లు రావాలా టోటల్గా?
కడోడు.
ಸಿದ್ದಿಮಠ ಸೈಯದ್ ಇಶ್ರತ್ ಮತ್ತೆ ಸೈಯದ್ ಬಶೀರ್ ಅನ್ನೋರು ಇಬ್ರು ಊರಲ್ಲಿ ಸಂಘ ಎತ್ಕೊಂಡು ಎಲ್ಲಾರ ಅಮೌಂಟ್ ಎತ್ಕೊಂಡು ಯಾಮಾರ್ಸ್ಕೊಂಡು ಎಲ್ಲರ ಹತ್ರ ದುಡ್ಡು ತಗೊಂಡು ದೋಚ್ಕೊಂಡು ಹೊರ್ಟೋಗಿದ್ದಾರೆ ಇಬ್ರು. ಸಿಕ್ಕಿಲ್ಲ ಇನ್ನ. ನಾವು ಅದ್ರ ಬಗ್ಗೆ ನಾವು ಪೊಲೀಸ್ ಸ್ಟೇಷನ್, ಗ್ರಾಮಾಂತರ ಪೊಲೀಸ್ ಸ್ಟೇಷನ್ಗೆ ಬಂದಿದ್ವಿ.
ಯಾವ ಯಾವ?
ಇಲ್ಲೂ ಗ್ರಾಮೀಣ ಕೂಟ, ಧರ್ಮಸ್ಥಳ, ಸ್ಪಂದನ, ಭಾರತ್, ಎಲ್ ಎನ್ ಟಿ ಒಂದು ಕೋಟಿ ಅಮೌಂಟ್ ಬರ್ಬೇಕು.
ಎಜ್
ಅವರು ಹದಿನೈದು, ನಾಳೆಗೆ ಹದಿನೈದು ದಿವಸ, ಗುರುವಾರಗೆ ಹದಿನೈದು ದಿವಸ ಆಗುತ್ತೆ.
ಹುಡುಕಿ.
ಯಾರು ಕೇಳೋ ಹಂಗಿಲ್ಲ ಸರ್, ಯಾರು ಕೇಳ್ತಾ ಇಲ್ಲ.
ಯಾರು ಕೇಳೋರಿಲ್ಲ. ಇಲ್ಲಿ ನಾವು ಅಮೌಂಟ್ ಎತ್ಕೊಟ್ಟಿದೀವಲ್ವಾ, ಅದು ನಮ್ಗೆ ಕಟ್ಟಕ್ ಆಗಲ್ಲ. ಅವ್ರು ಬಂದ ಮೇಲೆ ಬೇಕಾದ್ರೆ ಆಕ್ಷನ್ ತಗೊಳ್ಳಿ. ಮತ್ತೆ ಸಂಘದ ಏಜೆಂಟ್ಗಳು ಬಂದು ಮನೆ ಹತ್ರ ಡೈಲಿ ಕಿರುಕುಳ ಕೊಡ್ತಾ ಇದ್ದಾರೆ, ಕಟ್ಟಿ ಕಟ್ಟಿ ಅಂತ.
ಗಲಾಟೆ ಮಾಡ್ತಾ ಇದ್ದಾರೆ.
ನಮ್ ಕೈಯಿಂದ ಕಟ್ಟಕ್ಕಾಗಲ್ಲ. ಎಲ್ಲಾರು ಊರಲ್ಲಿ ಎಲ್ಲಾರು ದುಡಿಯೋರು, ಕೂಲಿ ಮಾಡ್ಕೊಂಡವ್ರೆ. ಇನ್ನ ಅವ್ರ ಕೈಯಿಂದ ಕಟ್ಟಕ್ ಆಗ್ತಾ ಇಲ್ಲ.